ವಾತಾವರಣವನ್ನು ಬೆಳೆಸುವಂಥದ್ದು. ಇವ ನಾರವ ಇವ ನಾರವ ಎನ್ನದೆ, ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಹೋಗುವಂಥದ್ದು. ನಮ್ಮ ಐತಿಹಾಸಿಕ ಧಾರ್ಮಿಕ ಪರಂಪರೆಯನ್ನು ನೋಡಿದರೆ ಅದು ನಮಗೊಂದು ರೀತಿಯ ಚೈತನ್ಯವನ್ನು ತುಂಬುವಂಥದ್ದು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಮನುಷ್ಯ ಮನುಷ್ಯರ ನಡುವೆ ಗೋಡೆಗಳು ಏಳ್ತಾ ಇವೆ, ಬೇಲಿಗಳನ್ನು ನೆಡ್ತಾ ಇದ್ದಾರೆ, ಬಾಂಧವ್ಯವನ್ನು ಕಡಿದು ಹಾಕ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಮನುಷ್ಯನ ಸ್ವಾರ್ಥ, ದುರಾಸೆ, ಅಹಂಕಾರ, ಪ್ರತಿಷ್ಠೆ, ಅಧಿಕಾರ ದಾಹ. ಇವೆಲ್ಲವೂ ಒಂದಾದಾಗ ಮನುಷ್ಯ ಮೃಗ ಆಗ್ತಾನೆ. ಈಗ ತಾನೇ ಮಾನವರಾಗೋಣ, ನಾವು ಮಾನವರಾಗೋಣ ಅಂತ ಹಾಡಿದ್ರು. ಹಾಡಿದ ತಕ್ಷಣ ನಾವು ಯಾರೂ ಮಾನವರಾಗೋಲ್ಲ. ಮಾನವೀಯ ಅಂತಃಕರಣವನ್ನು ನಮ್ಮಲ್ಲಿ ಮೈಗೂಡಿಸ್ಕೊಳ್ಬೇಕಾದಂಥ ಅಗತ್ಯ ಇದೆ. ಯಾಕೆ ಇವತ್ತು ಬಸವಣ್ಣ, ಬುದ್ಧ, ಗಾಂಧಿ, ಅಂಬೇಡ್ಕರ್ ಇಂಥವರನ್ನು ಮತ್ತೆ ಮತ್ತೆ ಸ್ಮರಣೆ ಮಾಡ್ಕೊಳ್ತೀವಿ ಅಂತಂದರೆ, ಅವರು ಜೀವಪರವಾದಂಥ ಹೋರಾಟವನ್ನು ಮಾಡಿದಂಥವ್ರು, ಸಮಾಜಮುಖಿಯಾದಂಥ ಚಿಂತನೆ ಇಟ್ಕೊಂಡಂಥವ್ರು, ಸತ್ಯ, ಅಹಿಂಸೆ, ಪ್ರೇಮ ಇಂಥ ಮೌಲ್ಯಗಳನ್ನು ಅಳವಡಿಸ್ಕೊಂಡಂಥವ್ರು. ಇವತ್ತು ಆ ದಾರಿಯಲ್ಲಿ ನಾವು ನಡೀದೇ ಇದ್ದರೆ ನಮಗೂ ಭವಿಷ್ಯ ಇಲ್ಲ, ನಮ್ಮ ನಾಡಿಗೂ ಭವಿಷ್ಯ ಇಲ್ಲ. ನಿಮಗೆಲ್ಲ ಗೊತ್ತಿದೆ, ಧರ್ಮ ಮತ್ತು ರಾಜಕೀಯ ಇವೆರಡೂ ಕೂಡ ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಆದರೆ ಇವುಗಳ ಕಲಬೆರಕೆ ಆಗಬಾರ್ದು. ಧರ್ಮದ ತಳಹದಿಯ ಮೇಲೆ ರಾಜಕಾರಣ ನಡೆದರೆ ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ವಿಷಾದದ ಸಂಗತಿ ಅಂತಂದರೆ ಅವೆರಡರ ಕಲಸು ಮೇಲೋಗರ ನಡೀತಾ ಇದೆ. ಅದರಿಂದನೇ ಮತ್ತೆ ನಾವು ನಮ್ಮ ಹಿರಿಯರನ್ನು ನೆನಪಿಸಿಕೊಳ್ಬೇಕಾಗಿದೆ. ಬಸವಣ್ಣವರ ಒಂದು ವಚನವನ್ನು ಇಲ್ಲಿ ಹೇಳಿದರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ಈ ಕೊನೆಯ ಸಾಲುಗಳನ್ನು ನೀವು ಗಮನಿಸಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ. ಇವತ್ತು ನಮ್ಮಲ್ಲಿ ನುಡಿ ಜಾಣರು ಬೇಕಾದಷ್ಟು ಜನ ಇದ್ದಾರೆ, ಆದರೆ ನಡೆ ಧೀರರ ಕೊರತೆ ಎದ್ದು ಕಾಣ್ತಾ ಇದೆ. ಬಸವಣ್ಣ ನುಡಿ ಜಾಣರು ಹೌದು, ನಡೆ ಧೀರರು ಹೌದು.
ಅವರು ಸಮಾಜಮುಖವಾಗಿ ಚಿಂತನೆ ಮಾಡುವಾಗ ಮೊದಲು ತಮ್ಮನ್ನು ತಾವು ತಿದ್ದುಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರು. ಅವರ ವಚನ ನಿಮಗೆಲ್ಲ ಗೊತ್ತಿದೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಅಂತ ಹೇಳಿ. ನಾವು ಇನ್ನೊಬ್ಬರ ಕಡೆಗೆ ಬೆಟ್ಟು ಮಾಡಿ ತೋರಿಸುವಂಥ ಕೆಲಸ ಮಾಡ್ತೇವೆ. ಒಂದು ಬೆಟ್ಟು ನಿಮ್ಮ ಕಡೆ ಮುಖ ತೋರಿಸಿದ್ರೆ ಇನ್ನು ಮೂರು ಬೆಟ್ಟುಗಳು ನಮ್ಮನ್ನೇ ತೋರಿಸ್ತಾ ಇದ್ದಾವ, ಅವರು ಮೂರು ಪಟ್ಟು ಕೆಟ್ಟವನಿದೆಯಾ, ನೀನು ತಿದ್ಕೋ ಅಂತ. ಅಂದ್ರೆ ಮೊದಲು ವ್ಯಕ್ತಿಯ ಬದಲಾವಣೆ ಆಗಬೇಕು. ಹಾಗಾಗಿ ಬಸವಣ್ಣವರು ತಮ್ಮನ್ನು ತಾವು ತಿದ್ಕೊಳ್ತಾ ಹೋದರು. ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣಿಗೆ ಲೆಕ್ಕವಿಲ್ಲ ಅಂತ ಹೇಳಿ. ಹಾಗಂತ ಬಸವಣ್ಣವ್ರು ತಪ್ಪು ಮಾಡಿದ್ರು ಅಂತ ಅಲ್ಲ, ಸಮಾಜದಲ್ಲಿ ತಪ್ಪು ಮಾಡದಂಥ ಜನ ಇದ್ರು, ನೀವು ತಪ್ಪು ಮಾಡಿದ್ರಪ್ಪ ಅಂತ ಹೇಳಲಿಕ್ಕೆ ಹೋಗಲಿಲ್ಲ. ನಾನೇನಾದರೂ ತಪ್ಪು ಮಾಡಿದರೆ ಹೇಗೆ ತಿದ್ಕೊಳ್ತಿದ್ದೆ ಅಂತ ಹೇಳೋದ್ರ ಮೂಲಕ ಸಮಾಜದಲ್ಲಿರುವಂಥ ಜನರನ್ನು ಜಾಗೃತಗೊಳಿಸುವಂಥ ಕಾರ್ಯವನ್ನು ಮಾಡಿದರು. ಹೀಗಾಗಿ ಇವತ್ತು ನಾವು ಬಸವಣ್ಣನನ್ನು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಬಹಳ ಪ್ರೀತಿಯಿಂದ ಅಪ್ಕೊಂಡಿದ್ದೇವೆ. ಬಹುಶಃ ಕರ್ನಾಟಕಕ್ಕೆ ಮಾತ್ರ ಬಸವಣ್ಣವರು ಸಾಂಸ್ಕೃತಿಕ ನಾಯಕರಲ್ಲ, ಇಡೀ ವಿಶ್ವಕ್ಕೆ ಆ ಸಾಂಸ್ಕೃತಿಕ ನಾಯಕ ನಾಯಕತ್ವವನ್ನು ತೋರಿಸಿಕೊಟ್ಟಂಥ ಮಹಾನುಭಾವರು. ಆರಂಭದಲ್ಲೇ ಸಂವಿಧಾನದ ಪ್ರಾಸ್ತಾವಿಕ ನುಡಿಗಳನ್ನು ಇಲ್ಲಿ ಹೇಳಿದರು. ಬಹುಶಃ ಈ ಸಂವಿಧಾನ ರೂಪಿತವಾಗುವ ಮುನ್ನ, ಅಂದರೆ ಒಂಬೈನೂರು ವರ್ಷಗಳ ಹಿಂದೆಯೇ ಒಂದು ಧಾರ್ಮಿಕ ಸಂಸತ್ತನ್ನು ನೀಡಿದಂಥವರು ಬಸವಣ್ಣವರು. ಇವತ್ತಿನ ನಮ್ಮ ಅಂಬೇಡ್ಕರ್ ಅವರು ನೀಡಿದಂಥ ಸಂವಿಧಾನದಲ್ಲಿ ಇರುವಂಥ ಎಲ್ಲ ಆಶಯಗಳು ಕೂಡ ಬಸವ ತತ್ವದಲ್ಲಿ ಅಡಕವಾಗಿದ್ದಾವೆ. ಅಷ್ಟೇ ಅಲ್ಲ, ಅಲ್ಲಿರುವಂಥ ಅನೇಕ ಅಂಶಗಳನ್ನು ಇನ್ನೂ ಕೂಡ ಇವತ್ತಿಲ್ಲಿ ನಾವು ಜಾರಿಯಲ್ಲಿ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಆಗಲೇ ಮತ್ತೊಂದು ವಚನವನ್ನು ಹೇಳಿದರು, ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ. ಈ ಮಾತುಗಳನ್ನು ನಾವು ಗಮನಿಸಬೇಕು. ನಾವು ಓಡಾಡುವಂಥ ನೆಲದಲ್ಲಿ ಭಿನ್ನತೆ ಇಲ್ಲ, ಕುಡಿಯುವಂಥ ನೀರಿನಲ್ಲಿ ತಾರತಮ್ಯ ಇಲ್ಲ. ಆದರೆ ಮನುಷ್ಯ ಮನುಷ್ಯರ ನಡುವೆ ಜಾತಿಯ ಭೇದವನ್ನು ಮಾಡೋದು ಏಕೆ ಅಂತ ಆ ಕಾಲದಲ್ಲೇ ಬಸವಣ್ಣವ್ರು ಕೇಳಿದರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಸವಣ್ಣನವರು ಹುಟ್ಟಿದ್ದು ಬ್ರಾಹ್ಮಣ ಕುಲದಲ್ಲಿ. ಆದರೆ ಅಲ್ಲಿರುವಂಥ ಕರ್ಮಠತನಗಳನ್ನು ಕಂಡು ಕನಲಿ ಅಲ್ಲಿಂದ ಹೊರಬಂದಂಥವ್ರು. ಆದರೂ ಬಸವಣ್ಣವರನ್ನು ಬಹಳ ಜನ ಮತ್ತು ಬ್ರಾಹ್ಮಣರು ಅಂತಲೇ ನೋಡಿರ್ಬೇಕು. ಅಂಥ ಸಂದರ್ಭದಲ್ಲಿ ಅವರು ಒಂದು ವಚನವನ್ನು ಹೇಳ್ತಾರೆ. ದೋಹರ ಕಕ್ಕಯ್ಯನ ಮನೆಯ ಮಗ, ದಾಸಿಯ ಮಗಳು, ಮಾದಾರ ಚೆನ್ನಯ್ಯನ ಮನೆಯ ದಾಸನ ಮಗ, ಇವರಿಬ್ಬರು ಬೆರಣಿಗೆ ಹೋಗಿ ಸಂಘ ಮಾಡಿದ್ರು, ಅಂಥವರ ಸಂಘಕ್ಕೆ ಹುಟ್ಟಿದ ಮಗ ನಾನು ಅಂತ ಹೇಳ್ತಾರೆ.
ಮೊದಲನೇದು ಕಕ್ಕಯ್ಯ, ಚೆನ್ನಯ್ಯ ಇವರೆಲ್ಲರೂ ಅತ್ಯಂತ ತಳ ಸಮುದಾಯದಿಂದ ಬಂದಂಥವ್ರು, ಸಮಾಜದಿಂದ ಬಹಿಷ್ಕೃತರಾದ ಬಹಿಷ್ಕೃತರಾದಂಥವ್ರು. ಅಂಥವರ ಮನೆಯಲ್ಲಿ ಸೇವೆ ಮಾಡುವಂಥ ಸೇವಕರು ಇನ್ನು ಹೇಗೆ ಇರ್ಬೋದು. ಅವರು ಎಲ್ಲೋ ಹೊಲಕ್ಕೆ ಹೋದಾಗ ಅವರ ಮಕ್ಕಳು ವಯೋಸಹಜ ಧರ್ಮದಿಂದ ಒಬ್ರಿಗೊಬ್ರು ಕೂಡ್ಕೊಳ್ತಾರಂತೆ. ಅಕ್ರಮ ಸಂ ಸಂತಾನ ಆಗ್ತದೆ ಬಸವಣ್ಣ. ಇಂಥ ಅಕ್ರಮ ಸಂತಾನಪ್ಪ ನಾನು ಅಂತ ಹೇಳ್ತಾರೆ. ಹಾಗಂದ ತಕ್ಷಣ ಬಸವಣ್ಣವರ ಅಕ್ರಮ ಸಂತಾನ ಅಂತಲ್ಲ, ತಮ್ಮನ್ನು ತಾವು ಕೆಳವರ್ಗೀಕರಣ ಮಾಡ್ಕೊಳ್ಳೋದ್ರ ಮೂಲಕ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡು ನಾನು ನಿಮ್ಮವನು ಅಂತ ಹೇಳುವ ಪ್ರಯತ್ನವನ್ನು ಮಾಡಿದರು. ಇವತ್ತು ಆ ಪ್ರಯತ್ನ ನಡಿಬೇಕಾಗಿದೆ. ನಮ್ಮ ಮಧ್ಯೆ ಏನೇನು ಬಿರುಕುಗಳಿದಾವೋ ಆ ಎಲ್ಲ ಬಿರುಕುಗಳನ್ನು ಕಿತ್ತಾಕಿ ಸೇತುವೆಯನ್ನು ಕಟ್ಟುವಂತಹ ಕಾರ್ಯವನ್ನು ಮಾಡಬೇಕು. ಬಸವಣ್ಣವರು ಮಾಡಿದ್ದು ಬೇಲಿಯನ್ನು ನೆಡುವ ಕಾರ್ಯವಲ್ಲ, ಸೇತುವೆಯನ್ನು ಕಟ್ಟುವ ಕಾರ್ಯವನ್ನು. ಹಾಗಾಗಿನೇ ಅವರು ನಮ್ಮ ನಾಡಿನ ಸಾಂಸ್ಕೃತಿಕ ನೇತಾರ. ಸಂಸ್ಕೃತಿ ಅಂತಂದರೆ ಅದರಲ್ಲಿ ಏನಿಲ್ಲ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಸಂಸ್ಕೃತಿಯಲ್ಲಿ ಸಮಾಜ ಇದೆ, ಅರ್ಥಶಾಸ್ತ್ರ ಇದೆ, ಮನೋಶಾಸ್ತ್ರ ಇದೆ, ವೈಜ್ಞಾನಿಕತೆ ಇದೆ, ವೈಚಾರಿಕತೆ ಇದೆ, ಎಲ್ಲವೂ ಅಡಕವಾಗಿದೆ. ಆ ಎಲ್ಲವುಗಳನ್ನು ತಮ್ಮಲ್ಲಿ ಮೈಗೂಡಿಸಿಕೊಂಡ ಕಾರಣದಿಂದಾಗಿ ಬಸವಣ್ಣನವರು ಈ ನಾಡಿನ ಸಾಂಸ್ಕೃತಿಕ ನೇತಾರರ. ವಿಷಾದದ ಸಂಗತಿ ಅಂತಂದರೆ ಆ ನೇತಾರರ ಗುಣಗಳನ್ನು ಇವತ್ತು ನಮ್ಮ ನೇತಾರರಾಗಲಿ ಅಥವಾ ಕಾವಿಧಾರಿಗಳಾಗಲಿ ಸಾಮಾನ್ಯ ಜನರಾಗಲಿ ಮೈಗೂಡಿಸಿಕೊಳ್ಳುವಲ್ಲಿ ಸೋಲ್ತಾ ಇದ್ದಾರೆ. ಬರೀ ಬಸವಣ್ಣ, ಬುದ್ಧ, ಗಾಂಧಿ, ಅಂಬೇಡ್ಕರ್ ಅಂತ ಹೇಳಿದ ತಕ್ಷಣ ನಾವು ಆ ವ್ಯಕ್ತಿಗಳ ಗೌರವವನ್ನು ಕೊಟ್ಟ ಹಾಗೆ ಆಗಲ್ಲ. ನಿಜವಾಗ್ಲೂ ನಾವು ಗೌರವವನ್ನು ಕೊಡೋದು ಯಾವಾಗ ಅಂತಂದರೆ ಅವರ ಕೆಲವು ಅಂಶಗಳನ್ನಾದರೂ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡಾಗ. ಈಗ ಅಂಬೇಡ್ಕರ್ ಹೇಳಿದರು ಸಂಘಟನೆ ಬೇಕು ಅಂತ. ನಮ್ಮಲ್ಲಿ ಸಂಘಟನೆ ಇರದಿದ್ರೆ, ಸಹಕಾರ ಇರದೇ ಇದ್ದರೆ ನಾವು ಹೇಗೆ ಅಂಬೇಡ್ಕರ್ರ ವಂಶಜರಾಗ್ತೇವೆ ಅಂತ ನಮಗೆ ನಾವೇ ಪ್ರಶ್ನೆಯನ್ನು ಹಾಕ್ಕೊಳ್ಬೇಕು. ಬಸವಣ್ಣನವರು ಒಳ್ಳೆಯ ಮಾತುಗಳನ್ನು ಆಡ್ರಪ್ಪ, ಆಡಿದಂತೆ ನಡೀರಪ್ಪ, ನಡೆ ನುಡಿಗಳ ಮಧ್ಯೆ ಅಂತರ ಇರಬಾರ್ದು ಅಂತ ಹೇಳಿ. ನಮ್ಮ ಮಾತು ಮತ್ತು ಕೃತಿಯ ಮಧ್ಯೆ ಅಂತ ಇದ್ದ ಅಂತರ ಇದ್ದರೆ ನಾವು ಹೇಗೆ ಬಸವಣ್ಣವರ ಸಂತಾನ ಆಗ್ತೇವೆ ಅಂತ ನಮಗೆ ನಾವೇ ಪ್ರಶ್ನೆಯನ್ನು ಹಾಕ್ಕೊಳ್ಬೇಕಾಗಿದೆ. ಬಸವಣ್ಣವರು ಹೇಳ್ತಾರೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜವೆ ಕೊರತೆಯಾದರೆ ಎನ್ನ ನೆದ್ದಿ ನೀನೆದ್ದು ಹೋಗ ಕೂಡಲ ಸಂಗಮ ದೇವ. ದೇವರಿಗೆ ಸವಾಲನ್ನು ಹಾಕ್ತಾ ಇದ್ದಾರೆ, ನೋಡಪ್ಪ ನಾನು ಭಕ್ತಿಪೂರ್ವಕವಾದಂಥ ಒಳ್ಳೆಯ ಮಾತುಗಳನ್ನೇ ಆಡ್ತೇನೆ, ಆಡೋದಷ್ಟೇ ಅಲ್ಲ, ಆಡಿದಂತೆ ನಡೀತೇನೆ. ನನ್ನ ನಡೆ ಮತ್ತು ನುಡಿಯ ನಡುವೆ ಒಂದು ಕುದುರೆ ಕೂದಲಿನಷ್ಟು ವ್ಯತ್ಯಾಸ ಬಂದರೆ ನನ್ನನ್ನು ತುಳಿದು ನೀನು ಎದ್ದು ಹೋಗುವಂಥ ಸವಾಲನ್ನು ಹಾಕ್ತಾರೆ. ಈ ಸವಾಲನ್ನು ಹಾಕುವಾಗ ಅವರಿಗೆ ಎಂಥ ಎದೆಗಾರಿಕೆ ಇತ್ತು ಅನ್ನೋದನ್ನು ನಾವು ಗಮನಿಸಬೇಕು. ಯಾವ ಮನುಷ್ಯನಿಗೆ ಆತ್ಮಬಲ, ಮನೋಬಲ ಜೊತೆಗೆ ನಡೆನುಡಿಯ ಸಾಮರಸ್ಯ ಇರುತ್ತೋ ಅಂಥವ್ರು ಮಾತ್ರ ಈ ಮಾತುಗಳನ್ನು ಆಡಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನಾವು ಆಡ್ತಾ ಇದ್ದೇವೆ, ಇಲ್ಲ ಅಂತ ಅಲ್ಲ. ಆದರೆ ಇವತ್ತು ಆಡುವ ಮಾತುಗಳು ಕೇವಲ ಕಂಠದಿಂದ ಹೊರಗೆ, ನಾಲಿಗೆಯಿಂದ ಹೊರಗೆ ಬರುವಂಥವು ಹೊರತಾಗಿ ಹೃದಯದ ಆಳದಿಂದ ಮೂಡಿ ಬರುವಂಥವುಗಳಲ್ಲ. ಆದರೆ ಅವರ ಮಾತುಗಳು ಹೃದಯದ ಆಳದಿಂದ ಬಂದಿರತಕ್ಕಂಥವು, ಅಂತಃಕರಣದಿಂದ ಬಂದಿರುವಂಥವು, ಸಮಾಜದಲ್ಲಿರುವಂಥ ಜನರ ನೋವುಗಳನ್ನು ಅರ್ಥ ಮಾಡಿಕೊಂಡಂಥವು. ಆ ನೆಲೆಯಲ್ಲಿ ನಾವು ಇವತ್ತು ನಮ್ಮ ಬದುಕನ್ನು ಕಟ್ಟಿಕೊಳ್ಳುವಂಥ ಅಗತ್ಯ ತುಂಬ ಇದೆ. ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತೇವೆ ಅಂತಂದರೆ, ಇವತ್ತಿನ ರಾಜಕೀಯ ಪಕ್ಕದಲ್ಲಿ ಮಂತ್ರಿಗಳಿದ್ದಾರೆ, ಆದರೂ ಹೇಳಲೇಬೇಕಾಗುತ್ತೆ ಎಷ್ಟರ ಮಟ್ಟಿಗೆ ಸುಧಾರಣೆ ಆಗಿದೆ. ಒಂದು ಕಾಲದಲ್ಲಿ ಅಂದರೆ ಬೇರೆ ಸರ್ಕಾರ ಇದ್ದಾಗ ಇವರೇ ಹೇಳ್ತಾ ಇದ್ರು ನಲ್ವತ್ತು ಪರ್ಸೆಂಟೇಜ್ ಸರ್ಕಾರ ಅಂತ. ಆದರೆ ಮೊನ್ನೆ ಇವರ ಇದರ ಪಕ್ಷದಲ್ಲೇ ಇರುವಂಥವ್ರು ಹೇಳಿದ್ದಾರೆ, ನಮ್ಮದು ಕರ್ನಾಟಕ ರಾಜ್ಯ ಒಂದನೇ ನಂಬರು ಯಾವುದರಲ್ಲಿ, ಭ್ರಷ್ಟಾಚಾರದಲ್ಲಿ ಅಂತ ಹೇಳಿದ್ದಾರೆ. ಅಂದರೆ ಏನಾಗ್ತಾ ಇದೆ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು. ಭ್ರಷ್ಟತೆ ತುಂಬ ವಿಶಾಲವಾಗಿ ತನ್ನ ಬೇರುಗಳನ್ನು ಬಿಡ್ತಾ ಇದೆ. ಇದಕ್ಕೆ ಕಾರಣ ಯಾರು? ಬರೀ ರಾಜಕಾರಣಿಗಳನ್ನು ನಾವು ದೂರಿ ಅಗತ್ಯ ಇಲ್ಲ. ನಾವು ಏನು ಮತದಾರರಿದ್ದೇವಲ್ಲ, ನಾವು ಸುಧಾರಣೆ ಆಗಬೇಕು. ಮತದಾರರಲ್ಲಿ ಬದಲಾವಣೆ ಆಗದೆ ಇದ್ದರೆ ನೇತಾರ ಹೇಗೆ ಬದಲಾವಣೆ ಆಗ್ತದೆ? ನಾವು ಪ್ರಾಮಾಣಿಕರಾಗಿ, ನೀತಿವಂತರಾಗಿ, ಸತ್ಯವಂತರಾಗಿ ಯೋಗ್ಯರನ್ನ ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಆಯ್ಕೆ ಮಾಡಿದರೆ ಅವರನ್ನು ಹಿಡಿದು ಕೇಳುವಂಥ ನೈತಿಕತೆ ನಮಗೆ ಬರ್ತಾ ಇತ್ತು. ಆದರೆ ನಾವು ಏನೆಲ್ಲ ಅವಕಾಶಗಳು ಕೊಡ್ರಿ ಅಂತ ಹೇಳಿ ಕೈ ಒಡ್ಡಿ ಭಿಕ್ಷುಕರಾಗಿ ಬೇಡಿ ಕೊನೆಗೆ ಅವ್ರ ಮೇಲೆ ನಾವು ಎಂದೂ ಅಧಿಕಾರವನ್ನು ಚಲಾಯಿಸಲಿಕ್ಕೆ ಸಾಧ್ಯ ಆಗುತ್ತೆ. ಬಸವಣ್ಣವರು ಕೂಡ ಪ್ರಧಾನಮಂತ್ರಿ ಆಗಿದ್ದರು ಬಿಜ್ಜಳನ ರಾಜ್ಯದಲ್ಲಿ. ಆದರೆ ಅವರ ಪ್ರತಿಜ್ಞೆ ಏನು ಅನ್ನೋದನ್ನು ನೀವು ಗಮನಿಸಬೇಕು. ವಸ್ತ್ರದೊಳಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ, ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ತಲೆದಂಡ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಬಸವಣ್ಣವ್ರದ್ದು ಸಂಗ್ರಹ ಪ್ರವೃತ್ತಿ ಆಗಿರಲಿಲ್ಲ, ಕೂಡಿಡುವಂಥ ಪದ್ಧತಿ ಅವರಲ್ಲಿ ಇರಲಿಲ್ಲ. ನಾನು ನನ್ನ ಬಟ್ಟೆಯಲ್ಲಿ ಅಥವಾ ಬಂಗಾರದಲ್ಲಿ ಸ್ವಲ್ಪ ಆದರೂ ಕೂಡಿಟ್ಟೆ ಅಂತಂದ್ರೆ ನನ್ನ ತಲೆದಂಡವನ್ನು ನೀನು ಪಡ್ಕೋ ಅಂತ ಹೇಳ್ತಾರೆ.
ಆ ನೈತಿಕತೆ ಇವತ್ತು ನಮ್ಮ ರಾಜಕಾರಣಿಗಳಲ್ಲಿ ಎಷ್ಟು ಜನರಿಗಿದೆ? ಯಾಕೆ ಈ ಮಾತನ್ನು ಹೇಳ್ತೇವೆ ಅಂತಂದರೆ, ಇತ್ತೀಚೆಗೆ ಪ್ರಜಾವಾಣಿಯಲ್ಲಿ ಬಂದಿದ್ದು ನೀವು ಅನೇಕರು ನೋಡಿರ್ಬೇಕು. ಇಡೀ ನಮ್ಮ ವಿಶ್ವದ ರಾಜಕೀಯ ನೇತಾರರಲ್ಲಿ ಕರ್ನಾಟಕದವರೇ ಮೂರು ಜನ ಅತ್ಯಂತ ಹೆಚ್ಚು ಶ್ರೀಮಂತರಿದ್ದಾರೆ. ಮತ್ತು ಹೆಚ್ಚು ಶ್ರೀಮಂತರಾದರೂ ಹೇಗೆ, ಎಲ್ಲಿಂದ ಬಂತಿದು? ಯಾರಾದರೂ ನಾವು ಪ್ರಶ್ನೆ.